So hi friends, good morning, this Shashi from Davangere. Welcome to my YouTube channel D V Shashi. So ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಪ್ರೆಸೆಂಟ್ ಇವತ್ತು ಶನಿವಾರ, ಟೈಮ್ ಎಷ್ಟಪ್ಪ ಅಂದರೆ ಬೆಳಗ್ಗೆ ಹತ್ತು ನಲ್ವತ್ತಾಗಿದೆ ಇವಾಗ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರೋರಿಗೆ ಪಕ್ಕ ಅವಾಗಿಂದ ಅಪ್ಡೇಟ್ ಅವಾಗ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿರುತ್ತೆ. ಸೊ ಏನೇನು ಅಪ್ಡೇಟ್ ಇದೆ ಅಂತೇಳಿ. ಬಟ್ ಯೂಟ್ಯೂಬಲ್ಲಿ ಸ್ವಲ್ಪ ಲೇಟ್, ಸ್ವಲ್ಪ ಅಂದರೆ ಒಂದು ದಿವಸ ಆಗಿರ್ಬೋದು, ಇಲ್ಲ ಒಂದು ಎರಡು ದಿವಸ ಆಗಿರ್ಬೋದು, ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಾಂದರೆ ಇವತ್ತು ಸಾಯಂಕಾಲನೇ ಅಪ್ಲೋಡ್ ಮಾಡ್ಬೋದು. ಸೊ ಯೂಟ್ಯೂಬಿಗೆ ವಿಡಿಯೋನ ಯಾವಾಗ ಅಪ್ಲೋಡ್ ಮಾಡ್ತೀನಿ ಏನೋ ಗೊತ್ತಿಲ್ಲ. ವಿಡಿಯೋನ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಹಾಗೆ ಇವತ್ತು ನಮ್ಮ ದಾವಣಗೆರೆಯಲ್ಲಿ ಸೊ ಡಿ ಜೆ ದನ ಡಿ ಜೆ ಅಂತ ಹೆವಿ ಮೆಸೇಜ್ಗಳು ಮಾಡ್ತಾಯಿದ್ರು. ರಾತ್ರಿ ಎಲ್ಲ ಮಕ್ಕಂಡಿಲ್ಲ ಗುರು, ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಡಿ ಎಮ್ ಮಾಡ್ತಾಯಿದ್ರು. ಸೊ ಅದಕ್ಕೆಲ್ಲ ಕ್ಲಿಯರ್ ಕಟ್ಟಾಗಿ ಅಪ್ಡೇಟ್ ಕೊಟ್ಟಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಎಲ್ಲರಿಗೂ ಮುಟ್ಟಿರ್ತ ಅನ್ಕೊಂಡಿರ್ತೀನಿ. ಸೊ ಹಾಗೆ ಆ ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ದಾವಣಗೆರೆ ಕಡೆಗೆ ಎಲ್ಲರೂ ಬರ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇದೊಂದು ಕ್ವಿಕ್ ಅಪ್ಡೇಟು ಯೂಟ್ಯೂಬಿಗೆ. ಸೊ ಎಲ್ಲರೂ ಕೇಳ್ತಾ ಇದ್ದಾರಲ್ಲ, ಪ್ರೆಸೆಂಟ್ ನಮ್ಮ ದಾವಣಗೆರೆಗೆ ಎರಡು ಆರ್ಕೆಸ್ಟ್ರಾ ಬಂದಿದೆ. ಸೊ ಹಾವೇರಿ ಕಡೆಯಿಂದ ಬಂದಿರೋದು. ಸೊ ಡಿ ಜೆ ಇಲ್ಲಿದ್ರೆ ಏನೋ ಇದ್ರಲ್ಲೇ ಖುಷಿ ಪಡ್ಬೇಕು. ಸೊ ಆರ್ಕೆಸ್ಟ್ರಾ ಅವೇನು ಕಮ್ಮಿ ಇರಲ್ಲ, ಸೌಂಡು ಸಿಕ್ಕಾಪಟ್ಟೆ ಸಖತ್ತಾಗಿರ್ತವೆ. ಸೊ ಕುಣಿಯಾಗ ನೀವು ರೆಡಿ ಇರ್ಬೇಕಷ್ಟೇ. ಸೊ ಸೌಂಡ್ ಸ್ವಲ್ಪ ಇದ್ರೆ ಅಷ್ಟೇ, ಕುಣಿಯಾಗ ನೀವು ರೆಡಿ ಇದ್ದಿದ್ರೆ ಅಂದರೆ ಯಾವ ಬೇಕಾ ಮೊಬೈಲಲ್ಲಿ ಸಾಂಗ್ ಹಾಕೊಂಡ್ ಬೇಕಾದ್ರೆ ಕುಣಿಬೋದು. ಸೊ ಕುಣಿಯೋದು ನಮ್ಮ ಇದರಲ್ಲಿ ಕುಣಿಯೋ ಕುಣಿಯೋ ಮನಸ್ಥಿತಿ ನಿಮ್ಮಲ್ಲಿ ಇರ್ಬೇಕಷ್ಟೇ. ಆ ಎನರ್ಜಿ ಇತ್ತು ಅಂದರೆ ಯಾವ ಸೌಂಡ್ ಆದ್ರೇನು, ರೋಡಲ್ಲಿ ಹೋಗುವಾಗ ಯಾವ್ದಾರು ಕಿರಾಣಿ ಅಂಗಡಿ ಅಂಗಡಿ ಒಳಗೆ ಸಾಂಗ್ ಹಾಕಿರೋ ಅಂದ್ರೆ ಅದಕ್ಕೂ ಸ್ಟೆಪ್ ಹಾಕ್ಬೋದು. ಸೊ ಟೆನ್ಷನ್ ಅನ್ನೋಕೆ ಡಿ ಜೆ ಇಲ್ಲ ಇಲ್ಲ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ ಸುತ್ತಮುತ್ತ ನೋಡ್ತಾನೆ ಇರ್ಬೋದು. ಸೊ ಇಷ್ಟು ಜನ ಸೇರಿದ್ದಾರೆ. ಸೊ ಇದಕ್ಕೂ ಕೆಲವೊಬ್ರು ಹೇಳ್ಬೋದು ಬ್ರೋ ಇಷ್ಟೇನಾ ಅಂತೇಳಿ. ವೆಯ್ಟ್ ಆ್ಯಂಡ್ ಸಿ, ಏನೋ ಟೈಮಿನ ಬೆಜ್ಜಾನಿದೆ. ಯಾಕಂದರೆ ನಮ್ಮ ದಾವಣಗೆರೆ ಗಣಪತಿ ರೀಚ್ ಆಗದೆ ಹುಷಾರು. ಸೊ ರೀಚ್ ಆಗದೆ ರಾತ್ರಿ ಹತ್ತು ಗಂಟೆ ಮೇಲೆ, ಒಂಬತ್ತು ಗಂಟೆ ಹತ್ತತ್ರ ನಮ್ಮ ದಾವಣಗೆರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ರ ಬರುತ್ತೆ. ಮಿನಿಮಮ್ ಹತ್ತು ಗಂಟೆಗೆ ದಾವಣಗೆರೆ ಕ್ರಾಸ್ ಆಗೋದು, ಔಟ್ ಆಫ್ ಇದು ದಾವಣಗೆರೆ ಕ್ರಾಸ್ ಆಗೋದು. ಸೊ ಮಿಸ್ ಮಾಡಿದೆ ಲೇಟ್ ಆಯ್ತು ಅಂತ ಟೆನ್ಷನ್ ಅನ್ನೋಕೆ ಹೋಗ್ಬೇಡಿ. ಸಾಯಂಕಾಲ ಐದಲ್ಲ ಆರು ಗಂಟೆ ಆಗಲಿ ಏಳು ಗಂಟೆ ಆಗಲಿ ಮಿಸ್ ಮಾಡಿದೆ ಬರ್ತಾ ಇರಿ ನಮ್ಮ ದಾವಣಗೆರೆ ಕಡೆಗೆ. ಸೊ ಬನ್ನಿ, ಕ್ರೌಡ್ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನಮ್ಮ ಬಾಲು ವಿಡಿಯೋ ಮಾಡ್ತಾ ಇದ್ದಾರೆ, full crowd. So Davanagere influencers ಎಲ್ಲರೂ ಇದೆ, ಎಲ್ಲರೂ ಇದ್ದೀವಿ, ಬಟ್ ಗುರು ಇಲ್ಲ. ಸೊ ಗುರು ಇಲ್ಲ ಪ್ರೆಸೆಂಟ್ ಇವಾಗ ನಾನು, ನಮ್ಮ ಸರ್ರು ಹಾಗೆ ಬಾಲು, ಸೊ ಮೂವರು ಇದ್ದೀವಿ. ಸೊ ಪ್ರೆಸೆಂಟ್ ಇವಾಗ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರೆ. ಸೊ ನಮ್ಮ ದಾವಣಗೆರೆ ಗಣಪತಿಗೆ ಹೂವಿನ ಅಲಂಕಾರ ಸೊ ರೆಡಿ ಆಗ್ತಾ ರೆಡಿ ಆಗಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಗಣಪತಿ ಎಲ್ಲ ಹೊರಗಡೆ ಬಂದು ನಿಂತ್ಕೊಂಡಿದೆ. ಜನ ನೋಡ್ರಿ ಎಷ್ಟಿದೆ ಅಂತೇಳಿ. ಇನ್ನೂ ರೆಡಿ ಆಗ್ತಾ ಇದೆ, ಜನ ಇಷ್ಟಿದ್ದಾರೆ, ಇನ್ನೂ ಬರ್ತಾ ಗುರು, ವೆಯ್ಟ್ ಮಾಡಿ. ಇದೊಂದು ಕ್ವಿಕ್ ಅಪ್ಡೇಟು ಯೂಟ್ಯೂಬಿಗೆ. ಸೊ ಭಾಳ ಜನ ಕೇಳ್ತಾ ಇದ್ರಿ ಬ್ರೋ, ಬರೀ ಇನ್ಸ್ಟಾಗ್ರಾಮಿಗೆ ಅಷ್ಟೇ ಅಲ್ಲ ಯೂಟ್ಯೂಬಲ್ಲಿ ಅಪ್ಡೇಟ್ ಕೊಟ್ರಿ ಅಂತ ಕೇಳ್ತಾ ಇದ್ದಾರಲ್ಲ, ಸೊ ಹಂಗಾಗಿ ಕ್ವಿಕ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಸಿಗ್ತೀನಿ ನಿಮಗೆ ಮತ್ತೆ. ಏ ತೋರಿಸಿದೆ ಬ್ರೋ, ತೋರಿಸಿದೆ. ಸೊ ಎಲ್ಲ ರೆಡಿ ಆಗ್ತಾ ಇದೆ ನೋಡಿ. ಸೊ ಎಲ್ಲ ಹೆವಿ ಕೆಲಸ ಇದ್ದಾರೆ. ಸೊ ಯಾರು ಮಾತಾಡ್ಸೋಕೋಲ್ಲ, ಯಾಕಂದರೆ ಬ್ಯುಸಿ ಇರ್ತಾರೆ ಅವರು ಕೆಲಸದಾಗೆ. ಸೊ ಹಂಗಾಗಿ ಸಿಗ್ತೀನಿ ನಿಮಗೆ. ಸೊ ನೋಡ್ರಿ ಇಲ್ಲಿ ವೆಲ್ಡಿಂಗ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಇದನ್ನೆಲ್ಲ ನಿಲ್ಲಿಸ್ಬೇಕಲ್ಲ, ಕೆಲಸಗಳೆಲ್ಲ ನಡೀತಾ ಇದ್ದಾರೆ. ಅಣ್ಣರೆಲ್ಲರೂ ಫುಲ್ ಬ್ಯುಸಿ ಆಗಿದ್ದಾರೆ. ಸಿಗ್ತೀನಿ ನಿಮಗೆ ಮತ್ತೆ ನೆಕ್ಸ್ಟ್ ಅಪ್ಡೇಟಿಗೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಬರೀ ಬಡಿ, ಅಲ್ಲಿ ಅವಾಗಿನ ಅಪ್ಡೇಟ್ ಅವಾಗಿನ ವಿತಿನ್ ಸೆಕೆಂಡ್ ನಿಮಗೆ ಸಿಗ್ತಾ ಇರುತ್ತೆ. D V G underscore Shashi ಅಂತ ಇದೆ, ಹೋಗಿ ಫಾಲೋ ಮಾಡ್ಕೊಂಬಿಡಿ. ಕ್ವಿಕ್ ಅಪ್ಡೇಟ್ ನಿಮಗೆ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಯೂಟ್ಯೂಬಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. ಬನ್ನಿ ಗಣಪನ್ ತೋರಿಸ್ತೀನಿ.
ಸೊ ಗಣಪನ ತೋರ್ಸಂಗೆ ವಿಡಿಯೋ ಎಂಡ್ ಮಾಡಿದ್ರೆ ಸರಿಯಾಗಲ್ಲ ನಮ್ಮ ಗಣಪ. ಸೊ ಮೊಬೈಲಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ದಾವಣಗೆರೆ ಬಂದಿರೋ ಆರ್ಕೆಸ್ಟ್ರಾ. ಸೊ ಒಂದು ಆರ್ಕೆಸ್ಟ್ರಾ ಹಾಗೆ ಇನ್ನೊಂದು ಆರ್ಕೆಸ್ಟ್ರಾ ಅಲ್ಲಿದೆ. ಸೊ ಕುಣಿಯೋಕ್ಕೆ ಕುಣ್ಸೋಕ್ಕೆ ರೆಡಿ ಇದ್ದಾರೆ ಅಣ್ಣಾರು. ಹಾವೇರಿಂದ ಕುಣ್ಸೋಕೆ ಬಂದಿದ್ದಾರೆ ನಮ್ಮ ದಾವಣಗೆರೆ ಜನನ. ಸೊ ಕುಣಿಯೋಕೆ ನೀವು ರೆಡಿ ಇರ್ಬೇಕಷ್ಟೇ. ಸೊ ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಲೇಟ್ ಆಯ್ತು ಅಂತ ತಲೆಗೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಲೇಟ್ ಆದರೂ ಚಿಂತೆ ಇಲ್ಲ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಬರ್ರಿ, ಬಟ್ ಹುಷಾರ ಬರ್ರಿ. ಬೈಕಲ್ಲಿ ಏನಾರು ಬರೋಕತ್ತಿದ್ರೆ ವಿತ್ ಹೆಲ್ಮೆಟು. ಸೊ ಹುಷಾರ ಬರ್ರಿ, ಎಲ್ಲಿ ಬೇಕಾದ್ರೂ ತುರ್ಕೊಂಬರಕ್ಕೆ ಹೋಗ್ಬಿಟ್ರೆ, ಯಾಕಂದರೆ ಎಲ್ಲ ಕಡೆಗೂ ಪೊಲೀಸ್ನವ್ರು ಇರ್ತಾರೆ. ಸೊ ನಿಮ್ಮನ್ನು ಅವಾಗ ಹಿಡಿಯಲ್ಲ, ಫೋಟೋ ತಗೊಂಬಿಟ್ರೆ ಮತ್ತೆ ನಾಳೆ ಕೇಸ್ ಆಗುತ್ತೆ. ಸೊ ಹಂಗಾಗಿ ಹುಷಾರ ಬರ್ರಿ, ಇನ್ನೊಬ್ರಿಗೆ ನಮ್ಮ ಕಡೆಯಿಂದ ಯಾವಾಗಲೂ ತೊಂದರೆ ಆಗ್ಬಾರ್ದು ಅಷ್ಟೇ. ಸೊ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ಕಾಯ್ತಾ ಇರಿ. ನಮ್ಮ ದಾವಣಗೆರೆ ಹಿಂದೂ ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಸರ್ಪಗಾವಲು ಅಂತಲೇ ಹೇಳ್ಬೋದು ನಮ್ಮ ಪೊಲೀಸ್ ಇಲಾಖೆ. ಸೊ ನಮ್ಮ ದಾವಣಗೆರೆ ಹಿಂದೂ ಗಣಪತಿಗೆ ಸರ್ಪಗಾವಲು ಅಂತಲೇ ಹೇಳ್ಬೋದು. ಸೊ ಮೇಡಮರೆಲ್ಲ ಸೈನ್ ಮಾಡ್ತಾ ಇದ್ದಾರೆ, ಅವ್ರವ್ರ ಹಾಜರಾತಿ ತಗೊತಾ ಇದ್ದಾರೆ. ಸೊ ಎಲ್ಲರದು ಕೇರ್ ಬೇಕಲ್ಲ, ಸೊ ಎಲ್ಲ ಒಂದೇ ಥರ ಇರೋಲ್ಲ. ಸೊ ಹಂಗಾಗಿ ಸರ್ಪಗಾವಲು ಅಂತ ಹೇಳ್ಬೋದು. ಎಲ್ಲ ಸೆಕ್ಯೂರಿಟಿ ಗಾಡಿಗಳೆಲ್ಲ ಬಂದಿದ್ದಾವೆ, ಪೊಲೀಸ್ನವರೆಲ್ಲ ಬಂದಿದ್ದಾರೆ. ಸೊ ಪ್ರೆಸೆಂಟ್ ಇವಾಗ ನಡೀತಾ ಇದೆ, ಜನ ಹಂಗೆ ಸೇರ್ತಾ ಇದ್ದಾರೆ. ಏನೋ ಸ್ವಲ್ಪ ಲೇಟ್ ಆಗುತ್ತೆ, ನೀವು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟು ಬರ್ತಾ ಇರುತ್ತೆ. ಸೊ ಮೆರವಣಿಗೆದಾಗಿರ್ಬೋದು, ಅದು ನಿಮಗೆ ಅವಾಗಿಂದ ಅವಾಗ ಅಪ್ಡೇಟ್ ಬೇಕಾದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಬಿಡಿ. ಇನ್ಸ್ಟಾಗ್ರಾಮಲ್ಲಿ ಅವಾಗಿನ ಅಪ್ಡೇಟ್ ಅವಾಗ ಕೊಡ್ತಾನೆ ಇರ್ತೀನಿ ನಿಮಗೆ. ಸೊ ನಮ್ಮ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ, ಬರ್ತೀರಾ ನಾವು ಹೊಡೆಯೋದಾಗೆ? ಸೊ ನೋಡಿ, ನಾವು ಇದು ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡು, ಇದು ನಮ್ಮ ದಾವಣಗೆರೆ Hindu Maha Ganapathi ಮಂಟಪ, ಬದ್ರಿನಾಥ ಮಾದರಿ ಮಂಟಪ.